ಹೆಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮನೋಜ್ನ ಓನರ್ ಕೆಲಸದಿಂದ ತೆಗೆದು ಹಾಕ್ತಾನೆ. ಆಗ ಮನೋಜ್ ಹೇಳ್ತಾನೆ, ಸರಿ ನಾನು ಕೆಲಸದಿಂದ ಹೋಗ್ತೀನಿ ಕಣೋ, ನನ್ನ ದುಡ್ಡು ಕೊಡು ಅಂತ ಹೇಳ್ತಾನೆ. ಆಗ ಓನರ್ ಹೇಳ್ತಾನೆ, ನಿನಗೆ ದುಡ್ಡು ಬೇರೆ ಕೇಡು, ನಿನ್ನೆ ನಿನ್ನ ಫ್ರೆಂಡ್ ಬಂದು ಗಂಟು ಪೂರ್ತಿ ತಿನ್ಕೊಂಡು ಹೋದ್ನಲ್ಲ, ಅಲ್ಲಿಗೆ ನಿನ್ನ ಸಂಬಳ ಪೂರ ಕಟ್ಟಾಯಿತು ಅಂತ ಹೋಗ್ತಾನೆ. ಆಗ ಮನೋಜನ್ಗೆ ಶಾಕ್ ಆಗುತ್ತೆ. ಈ ಕಡೆ ಸೂರ್ಯನಿಗೆ ವಠಾರದ ಹೆಂಗಸರೆಲ್ಲ ಬೈತಾರೆ. ಆ ಹೆಂಗಸು ಮಗ ಮಗ ಅಂತ ಎಷ್ಟೊಂದು ಆಸೆ ಪಡ್ತಾ ಇದ್ರು, ಆದರೆ ಈ ನಿನಗೆ ಎಷ್ಟೊಂದು ದುರಹಂಕಾರ ಅಂತ ಹೇಳ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಸೂರ್ಯನಿಗೆ ತುಂಬ ಬೇಸರ ಆಗತ್ತೆ. ಈ ಕಡೆ ಮಂಜು ಮನೆಯಲ್ಲಿ ದೇವ್ರ ಮುಂದೆ ಆರತಿ ಮಾಡಬೇಕು ಅಂತ ತಟ್ಟೆ ಹಿಡ್ಕೊಂಡಾಗ ಆರತಿ ತಟ್ಟೆ ಕೆಳಗಡೆ ಬೀಳತ್ತೆ. ಆಗ ಎಂಥ ಪಾಪಿ ನಾನು ಅಂತ ಮಂಜು ಹೇಳ್ತಾನೆ. ಆಗ ಕುಸುಮ ಹೇಳ್ತಾರೆ, ಪಾಪಿ ನೀನಲ್ಲಪ್ಪ, ನಿನ್ನ ಕೈ ಮುರಿದವನು. ಆ ರೌಡಿನ ನನ್ನ ಅಳಿಯ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗತ್ತೆ. ಏನು ಶಕ್ತಿ ಅವನೊಬ್ಬನಿಗೇನ ಇರೋದು, ದೊಡ್ಡ ರೌಡಿ ರೌಡಿ ಥರ ಇದ್ದಾನೆ, ಹಾಳಾಗಿ ಹೋಗ್ಲಿ ಅವನು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಸೂರ್ಯ ಅಲ್ಲೇ ನಿಂತ್ಕೊಂಡಿರ್ತಾರೆ. ಅದನ್ನು ಕುಸುಮ ನೋಡಿ ಕುಸುಮನ್ಗೆ ಶಾಕ್ ಆಗತ್ತೆ. ತನ್ನ ಅತ್ತೆ ಬೈತಿರೋದನ್ನೆಲ್ಲ ಕೇಳಿ ಸೂರ್ಯನಿಗೂ ಬೇಸರ ಆಗತ್ತೆ. ಹಾಗಾದರೆ ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.